ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ಬಿಸಿ ಬಿಸಿ ವಡೆ, ಕಡಲೆಬೇಳೆ ವಡೆ ಯಾವ ಥರ ಮಾಡೋದು ಅಂತ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ವಡೆ ಮಾಡೋದು ತುಂಬಾ ಸಿಂಪಲ್ಲು. ಹಬ್ಬಗಳಲ್ಲಿ ನೀವು ಮಾಡಿರ್ತೀರ ಅಥವಾ ಆಚೆ ತಿಂದಿರ್ತೀರ, ಅದು ತುಂಬ ಸಿಂಪಲಾಗಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸಬ್ಸಿಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆ್ಯಂಡ್ ಕಡಲೆಬೇಳೆನ ನೆನೆಸಿಟ್ಕೊಂಡಿರೋದು. ಸೊ ಕಡಲೆಬೇಳೆನ ನೆನೆಸಿ ರುಬ್ಕೋಬೇಕು, ನುಣ್ಣಗಲ್ಲ, ಅರ್ಧಂಬರ್ಧ ಸೆವೆಂಟಿ ಪರ್ಸೆಂಟ್ ರುಬ್ಬಿರಬೇಕು. ಆ್ಯಂಡ್ ಅದಕ್ಕೆ ನಾವು ಸಬ್ಸಿಗೆ ಸೊಪ್ಪು ಹಾಕ್ಕೋಬೇಕು. ಸೊ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಸಣ್ಣ ಸಣ್ಣದಾಗಿಯೇ ಹೆಚ್ಕೋಬೇಕು. ಎಷ್ಟು ಸಣ್ಣದಾಗಿ ಹೆಚ್ಕೋತೀವಿ ಅಷ್ಟು ಚೆನ್ನಾಗಿ ನಾವು ವಡೆ ತಿನ್ನಬೇಕಾದ್ರೆ ಸಿಗುತ್ತೆ. ಆ್ಯಂಡ್ ಆಲ್ಸೋ ಹಸಿಮೆಣ್ಸಿನ್ಕಾಯಿ ನೀಟಾಗಿ ತೊಳೆದಿಟ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ಸಣ್ಣಗೆ ಹೆಚ್ಕೋಬೇಕು. ಸೊ ಆವಾಗಲೇ ನಮಗೆ ಖಾರ ಇದ್ದರೂ ಇಲ್ಲದೇ ಇದ್ದಂಗೆ ಅನಿಸುತ್ತೆ. ಸೊ ಆ ಮೆಣಸಿನ್ಕಾಯಿ ದಪ್ಪ ದಪ್ಪ ಹಾಕ್ಬಿಟ್ರೆ ಏನಾಗುತ್ತೆ, ತಿನ್ನೋವಾಗ ಸಿಗುತ್ತೆ. ತುಂಬ ಸಣ್ಣ ಹೆಚ್ಚಿರಬೇಕು. ಆ್ಯಂಡ್ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ನಾನು ಒಂದು ಎರಡರಿಂದ ಮೂರು ಈರುಳ್ಳಿ ಸಹ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಅಷ್ಟೇ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಆಗಿರುತ್ತೆ. ಆ್ಯಂಡ್ ರುಬ್ಕೊಂಡಾಗನೂ ಅಷ್ಟೇ ನೋಡಿರ್ತೀರ, ಅಲ್ಲಿ ಮಧ್ಯೆ ಮಧ್ಯೆ ಕಡಲೆಬೇಳೆ ಲಿಟ್ರಲಿ ಕಾಣಿಸ್ತಾ ಇದೆ ಕೆಲವೊಂದು. ಅದೇ ನಾನು ಹೇಳಿದ್ದು ಆಗಲೇ ಸೆವೆಂಟಿ ಪರ್ಸೆಂಟ್ ರುಬ್ಕೊಂಡಿರಬೇಕು, ಇನ್ನು ಥರ್ಟಿ ಪರ್ಸೆಂಟ್ ಹಾಗಾಗಿ ಕಾಳುಗಳು ಸಿಕ್ಕಿದ್ರೆ ಚೆಂದ. ಸೊ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀವಿ. ಸೊ ಎಣ್ಣೆ ಕಾದಕ್ಕೆ ಇಟ್ಟು ಈಗ ಸ್ವಲ್ಪ ಹಾಕಿದ್ದೀವಿ. ಆ್ಯಂಡ್ ತಟ್ಟೋದು ಯಾವ ಥರ ಅಂದರೆ, ಸ್ವಲ್ಪ ಉಂಡೆನ ಕೈಯಲ್ಲಿ ತಗೊಂಡು ರೌಂಡ್ ರೌಂಡ್ ಶೇಪ್ ಮಾಡ್ಕೋಬೇಕು. ರೌಂಡ್ ರೌಂಡ್ ಶೇಪ್ ಮಾಡಿಕೊಂಡು then ಎಣ್ಣೆಗೆ ಬಿಡಬೇಕು. ಎಣ್ಣೆ ಕಾದಿರಬೇಕು. ಸೊ ನೀವು ಒಟ್ಟಿಗೆ ದೊಡ್ಡ ಬಾಣಲಿಲಿ ಎಣ್ಣೆ ಹಾಕಿನೂ ಮಾಡ್ಕೋಬೋದು. ಚಿಕ್ಕ ಬಾಣಲಿಲಿ ಇಟ್ಕೊಂಡ್ರೆ ಏನಾಗುತ್ತೆ, ಎಣ್ಣೆ ಕಡಿಮೆ ಯೂಸ್ ಆಗುತ್ತೆ ಆ್ಯಂಡ್ ಜಾಸ್ತಿ ಎಣ್ಣೆ ವೇಸ್ಟ್ ಆಗೋದು ತಪ್ಪುತ್ತೆ. ಸೊ ನಮ್ಮ ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಚಿಕ್ಕ ಬಾಣಲಿಲೇ ಜಾಸ್ತಿ ರೌಂಡ್ಸ್ ಆದರೂ ಪರವಾಗಿಲ್ಲ ಅಂತ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ಥರ ರೌಂಡ್ ರೌಂಡ್ ತಗೊಂಡು ಈ ಥರ ತಟ್ಕೋಬೇಕು. ಇದು ವೆರಿ ಸಿಂಪಲ್, ಕೈಯಲ್ಲೇ ಮಾಡ್ಕೊಂಡು ತಟ್ಕೊಂಡು ಅದನ್ನು ತಗೊಂಡು ಎಣ್ಣೆಲಿ ಬಿಟ್ಟರೆ ಮುಗೀತು. ಸೊ ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಟೇಸ್ಟ್ ವೈಸ್ ಅಂತೂ ನಿಮಗೆ ಆಚೆಗಡೆ ಹೇಗೆ ಸಿಗುತ್ತೆ ಅದೇ ಥರ ಇರುತ್ತೆ. ಬಟ್ ಸೋಡಾ ಎಲ್ಲ ಮನೆಯಲ್ಲಿ ಬಳಸಿದ್ರೆ ಚೆನ್ನಾಗಿರಲ್ಲ. ಮನೇಲಿ ಸೋಡಾ ಹಾಕಿದ್ರೆ ಆಚೆ ತಿನ್ನೋದಕ್ಕೂ ಒಳಗಡೆ ತಿನ್ನೋದಕ್ಕೂ ವ್ಯತ್ಯಾಸ ಇರಲ್ಲ, ಬಟ್ ರುಚಿ ಅಂತೂ ಹಾಗೇ ಇರುತ್ತೆ. ಸೊ ತುಂಬ ಲೋ ಫ್ಲೇಮ್ ಇಡೋದಾಗಲಿ ಅಥವಾ ಬೇಗ ಹಾಕಬೇಕು ಅಂತ ಜೋರು ಉರಿನಲ್ಲಿ ಇಡೋದು ಇಡೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ತುಂಬ ಜೋರು ಉರಿಲಿ ಆಗಿಬಿಟ್ರೆ ಏನಾಗುತ್ತೆ, ನಿಮಗೆ ಕಲ್ಲರ್ ಬಂದುಬಿಡುತ್ತೆ, ಬೆಂದಿರೋ ಥರ ಅನಿಸುತ್ತೆ. ಬಟ್ ತಿನ್ನಬೇಕಾದ್ರೆ ತಗೊಂಡು ನೋಡಿದಾಗ ನೀವು ಮುರಿದಾಗ ಒಳಗಡೆ ಎಲ್ಲ ಬೆಂದೇ ಇರಲ್ಲ, ಹಸಿ ಹಸಿ ಒಳಗಡೆ ಹಾಗೇ ಇರುತ್ತೆ, ಮೇಲ್ಗಡೆ ಮಾತ್ರ ಬೆಂದಿರೋ ಥರ ಆಗುತ್ತೆ. ಸೊ ಅದಕ್ಕೆ ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬಾರ್ದು. ಆ್ಯಂಡ್ ತುಂಬ ಲೋ ಫ್ಲೇಮ್ ಇಟ್ಟಾಗ ಏನಾಗ್ಬಿಡುತ್ತೆ, ಲೋ ಫ್ಲೇಮ್ ಇಟ್ಟಾಗ ಬೆಂದಿರುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಬಟ್ ಆಚೆ ನಿಮಗೆ ಕಲರೇ ಬರ್ತಾ ಇರಲ್ಲ. ಸೊ ಎಷ್ಟೊತ್ತಾದ್ರೂ ಅದು ಕಲರೇ ಬಂದಿರಲ್ಲ. ಆವಾಗ ನೀವು ತಿಂದಾಗ ತುಂಬ ಗಟ್ಟಿ ಆಗಿಬಿಟ್ಟಿರುತ್ತೆ. ಸೊ ಯಾವತ್ತಿದ್ರೂ ಲೋ ಫ್ಲೇಮ್ ಹೈ ಫ್ಲೇಮ್ ಎಲ್ಲ ಇಡಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಕಲರು ಕರೆಕ್ಟಾಗಿ ಬಂದಿರುತ್ತೆ, ಒಳಗಡೆನೂ ನೀಟಾಗಿ ಬೆಂದಿರುತ್ತೆ. ಸೊ ಕೆಲವೊಂದು ಕಲರ್ ನೋಡ್ತಾ ಇದ್ದೀರಾ, ಈಗ ಸ್ಲೋ ಆಗಿ ಗೋಲ್ಡನ್ ಬ್ರೌನ್ ಬರ್ತಾ ಇದೆ. ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ತೀರಾ ಬ್ರೌನ್ ಜಾಸ್ತಿ ಬರೋಷ್ಟು ಮಾಡ್ಕೊಳ್ಳೋದೇನು ಬೇಡ. ವೆರಿ ಸಿಂಪಲ್. ಕಡಲೆಬೇಳೆನ ನೆನೆಸ್ಕೋಬೇಕು, ಒಂದು ಐದಾರು ಅವರ್ ನೆನೆಸ್ಕೊಂಡ್ರೂ ಸಾಕು, ಅಥವಾ ರಾತ್ರಿ ನೆನೆಸಿಟ್ರೂ ಓಕೆ. ಅದನ್ನು ರುಬ್ಕೋಬೇಕು. ಅದಕ್ಕೆ ನೆಕ್ಸ್ಟು ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಅಥವಾ ನಾನು ಹೇಳ್ದಂಗೆ ಇನ್ನೇನು ಹೇಳಿದ್ದು ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಇದು ಉಪ್ಪು, ಇದನ್ನೆಲ್ಲ ಅಥವಾ ಹಸಿಮೆಣ್ಸಿನ್ಕಾಯಿ, ಇಷ್ಟು ನಾನು ಹೇಳಿದ ಐಟಮ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಇಟ್ಟು ತಟ್ಟಿ ಬಿಟ್ಟರೆ ಕಡಲೆಬೇಳೆಯ ವಡೆ ರೆಡಿ ಆಗಿಬಿಡುತ್ತೆ. ತುಂಬ ಕಷ್ಟ ಅಂತ ಅಂದ್ಕೊಳ್ತೀರ, ರುಬ್ಕೊಳ್ಳೋದು ಮಾಡೋದು ಇದೆಲ್ಲ ಯಾವುದೂ ಕಷ್ಟ ಇಲ್ಲ. ಎಣ್ಣೆಗೆ ಬಿಟ್ಟು ಅದು ಬೇಯೋವರೆಗೂ ಎಲ್ಲ ರೌಂಡು ಕಾಯಬೇಕಲ್ಲ, ಅದು ಸ್ವಲ್ಪ ಟೈಮ್ ತೊಗೊಳುತ್ತಷ್ಟೇ. ಇನ್ನು ಮಿಕ್ಕಿದೆಲ್ಲ ವೆರಿ ಈಸಿ ಪ್ರಾಸೆಸ್. ತುಂಬ ಅಂದರೆ ತುಂಬ ಕ್ವಿಕ್ಕಾಗಿ ಆಗುತ್ತೆ ಕಡಲೆಬೇಳೆ ವಡೆ. ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಬೇರೆ ಏನೋ ತಿನ್ನೋದಕ್ಕಿಂತ ಕಡಲೆಬೇಳೆನ ಈ ಥರನೂ ತಿನ್ಬೋದು, ಅಥವಾ ಇದನ್ನೇ ಸ್ಟೀಮಲ್ಲಿ ಹಾಕಿ ತಟ್ಟಿರ್ತೀವಲ್ಲ, ಸ್ಟೀಮಲ್ಲಿ ಹಾಕಿ ಹಬೆನಲ್ಲಿ ಬೇಯಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಸ್ಟೀಮ್ ವಡ ಅಂತಲೂ ಕರಿತೀವಿ. ಸೊ ನೀವು ಅಷ್ಟೇ ಮನೇಲಿ ಟ್ರೈ ಮಾಡಿ ಹೇಗೆ ಬಂದು ಬರುತ್ತೆ ಅಂತ ತಿಳಿಸಿ. ನಿಮಗೆ ಈ ವಿಡಿಯೋ ತುಂಬ ಉಪಯೋಗ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನೀವು ಟ್ರೈ ಮಾಡಿದ್ರೇ ಗೊತ್ತಾಗೋದು, ಬಟ್ ರುಚಿ ಅಂತೂ ಅದ್ಭುತವಾಗಿತ್ತು. ಟ್ರಸ್ಟ್ ಮೀ, ನಾವು ಹಬ್ಬದ ದಿನ ಮಾಡ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಸೂಪರಾಗಿ ಟೇಸ್ಟ್ ಬಂದಿತ್ತು. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡೋದಂತೂ ಪ್ಲೀಸ್ ಮರಿಬೇಡಿ ವೀಕ್ಷಕರೇ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ತುಂಬ ಧನ್ಯವಾದಗಳು. Thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ ವೀಕ್ಷಕರೇ, ಧನ್ಯವಾದಗಳು.